ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ನಿಮ್ಗೆ ಗೊತ್ತಿರೋ ಹಾಗೆ ಬಿಹಾರದಲ್ಲಿ ಚುನಾವಣೆ ಹತ್ರ ಬರ್ತಾ ಇರೋ ಹಾಗೆ ಯಾತ್ರೆಗಳು ಬಹಳಷ್ಟು ನಡೀತಾ ಇದೆ. ಆ ಯಾತ್ರೆಯಲ್ಲಿ ಮತದಾರ ಯಾತ್ರೆ ಕೂಡ ಒಂದು. ಸೊ ಕಾಂಗ್ರೆಸ್ ನಡೆಸ್ತಾ ಇರುವಂಥ ಯಾತ್ರೆ ಅಥವಾ ಇಂಡಿಯಾ ಒಕ್ಕೂಟ ನಡೆಸ್ತಾ ಇರುವಂಥ ಯಾತ್ರೆ. ಬಿಹಾರದಲ್ಲಿ ಇದೇ ಯಾತ್ರೆ ಅಥವಾ ಬಿಹಾರದ ಈ ಚುನಾವಣಾ ಸಂದರ್ಭನೇ ರಾಜ್ಯ ಪಾಲಿಟಿಕ್ಸ್ನ ಕೆಲ ಬೆಳವಣಿಗೆಗಳು ಅಲ್ಲಿ ನಿರ್ಧರಿತ ಆಗೋದಕ್ಕೆ ಕಾರಣ ಆಗ್ತಾ ಇದೆ. ಅದರಲ್ಲಿ ಸಿದ್ದರಾಮಯ್ಯ ಹಾಗೆ ಡಿಕೆ ಶಿವಕುಮಾರ್ ಅವರ ಶಕ್ತಿ ಪ್ರದರ್ಶನದ ವಿಚಾರ ಕೂಡ ಹೌದು. ರಾಹುಲ್ ಎದುರು ಸಿದ್ದರಾಮಯ್ಯ ಹಾಗೆ ಡಿಕೆ ಶಿವಕುಮಾರ್ ಅವರ ಪವರ್ ಪ್ಲೇ ಬಹಳ ಜೋರಾಗಿ ನಡೀತಾ ಇದೆ. ಕಳೆದ ಭಾನುವಾರ ಬಿಹಾರಕ್ಕೆ ಡಿಕೆ ಶಿವಕುಮಾರ್ ಹೋಗಿದ್ದರು. ತಮ್ಮ ಜೊತೆಗೆ 14 ಮಂದಿ ಶಾಸಕರನ್ನ ಕರ್ಕೊಂಡು ಹೋಗಿದ್ರು. ನನ್ನ ಜೊತೆಗೆ ಶಾಸಕರ ಬಲ ಇದೆ ಅನ್ನುವಂತ ಮನವರಿಕೆ ಮಾಡಿಕೊಡೋ ಪ್ರಯತ್ನ ಅಂತ ಅದನ್ನ ವಿಶ್ಲೇಷಿಸಲಾಗ್ತಾ ಇತ್ತು. ಈಗ ನೋಡಿ, ನಿನ್ನೆ CM Siddaramaiah ಹಾಗೆ ಕೆಲ ಸಚಿವರುಗಳು, ಶಾಸಕರ ಪಡೆ ಬಿಹಾರದಲ್ಲಿ ಕಾಣಿಸ್ಕೊಳ್ತು. ಬಿಹಾರದಲ್ಲಿ ರಾಹುಲ್ ಗಾಂಧಿ ಅವರ ರ್ಯಾಲಿಯಲ್ಲಿ ಸಿಎಂ ಕೂಡ ಭಾಗಿಯಾದ್ರು. ಸಿದ್ದರಾಮಯ್ಯನವರ ಜೊತೆಗೆ ಕೆಲ ಸಚಿವರ ತಂಡವೇ ಪ್ರಯಾಣ ಬೆಳೆಸಿತ್ತು ಕೂಡ. ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್, ಸತೀಶ್ ಜಾರಕಿಹೊಳಿ, ಜಮೀರ್ ಅಹಮದ್ ಅವರು, ಅದಾದ ನಂತರ ಅಲ್ಲಿ ಕೆಜೆ ಜಾರ್ಜ್ ಹಾಗೆ MC Sudhakar, ಶಾಸಕರಾದಂಥ BK Hariprasad ಅಂತ ಪರಿಷತ್ ಸದಸ್ಯರುಗಳು, ಆಮೇಲೆ ಸಲೀಂ ಅಹಮದ್ ಅವರು, ನಜೀರ್ ಅಹಮದ್ ಜೊತೆಗೆ ಎಸ್ ಪೊನ್ನಣ್ಣ, ಇವರೆಲ್ಲ ಸಿಎಂಗೆ ಸಾಥ್ ಕೊಟ್ಟಿದ್ದಾರೆ. ಸೊ ತಮ್ಮೊಂದಿಗೆ ಸಚಿವರ ಪಡೆ ಇದೆ ಅಂತಾನೂ ಕೂಡ ಸಿಎಂ ಸಾಬೀತುಪಡಿಸುವಂತ ಪ್ರಯತ್ನ ಇದು. ಸಿದ್ದರಾಮಯ್ಯ ಹಾಗೆ ಡಿಕೆ ಇಬ್ಬರಿಂದಲೂ ತಕ್ಕಡಿ ತೂಗುವ ಆಟ ನಡೀತಾ ಇದೆ. ನೋಡಿ, ರಾಜಣ್ಣ ವಜಾ ಆದ ಬಳಿಕ ಸಿಎಂ ಟೀಮ್ ಬಹಳ ಹಿನ್ನಡೆಯನ್ನ ಅನುಭವಿಸಿತ್ತು. ಈಗ RSS ಗೀತೆಯನ್ನ DCM DK Shivakumar ಅವರು ಹಾಡಿರೋದು, ಅದಾದ ನಂತರ ಅಲ್ಲಿ ಕ್ಷಮೆ ಕೇಳಿರೋದು, ಇದಾದ ಬಳಿಕ ಇದೀಗ ಮತ್ತೆ ಸಿಎಂ ಸಿದ್ದರಾಮಯ್ಯನವರ ತಂಡಕ್ಕೆ ಸ್ವಲ್ಪ ಬಲ ಬಂದಿದೆ ಅನ್ನುವಂಥ ಉತ್ಸಾಹದಲ್ಲೇ ಆ ತಂಡ ಇದೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಇದೇ ಉತ್ಸಾಹದಲ್ಲಿ ನಾಯಕರುಗಳಿಂದ ಪರೋಕ್ಷ ಶಕ್ತಿ ಪ್ರದರ್ಶನ ಕೂಡ ನಡೀತಾ ಇದೆ ಅಂತಾನೆ ವಿಶ್ಲೇಷಿಸಲಾಗ್ತಾ ಇದೆ. ಪ್ರಸನ್ನ ಇದಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ, ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಪ್ರಸನ್ನ, ಒಂದ್ ರೀತಿ ತಕ್ಕಡಿ ಆಟ, ಹಾವು ಏಣಿ ಆಟ, ಒಮ್ಮೆ ಮೇಲೆ ಹೋಗೋದು ಒಮ್ಮೆ ಕೆಳಗೆ ಬರೋದು, ಈ ತರ ಬಹಳ ಜೋರಾಗಿ ನಡೀತಾ ಇದೆ. ಬಿಹಾರದ ಈ ಮತದಾನ ಯಾತ್ರೆ, ಅಲ್ಲಿ ನಡೀತಾ ಇರುವಂತಹ ಚುನಾವಣಾ ಸಂದರ್ಭದ ಪ್ರಚಾರ ಪ್ರಕ್ರಿಯೆ, ಇದರಲ್ಲೂ ಕೂಡ ನಮ್ಮ ರಾಜ್ಯದ ಪಾಲಿಟಿಕ್ಸ್ ಹೇಗೆ ಅಲ್ಲಿ ಮೇಳೈಸ್ತಾ ಇದೆ ಅಂತ ಹೇಳ್ಕೊಬಿಟ್ಟು ಇಲ್ಲಿನ ಕೆಲ ಬದಲಾವಣೆಗಳಿಗೆ ನಾಂದಿ ಹಾಡುವಂತ ನಿಟ್ಟಿನಲ್ಲಿ ಅಲ್ಲಿ ಏನೇನ್ ಚಟುವಟಿಕೆಗಳು ಆಗ್ತಾ ಇದೆ ಪ್ರಸನ್ನ?
ಮಾಲ್ತೇಶ್, ರಾಜ್ಯ ಕಾಂಗ್ರೆಸ್ನಲ್ಲಿ ಈ ರೀತಿಯ ತಕ್ಕಡಿ ತೂಗುವಂತ ಆಟ ಕಳೆದ ಹಲವಾರು ತಿಂಗಳುಗಳಿಂದ ನಡೀತಾ ಇದೆ. ಒಂದು ಬಾರಿ ಸಿದ್ದರಾಮಯ್ಯನವರ ತಕ್ಕಡಿ ಮೇಲೆದ್ರೆ ಇನ್ನೊಂದು ಬಾರಿ ಡಿಕೆ ಶಿವಕುಮಾರ್ ಅವರ ತಕ್ಕಡಿ ಮೇಲೆ ಹೇಳ್ತಾ ಇದೆ. ಪ್ರತಿ ಬೆಳವಣಿಗೆಗಳು ಕೂಡ ಅದಕ್ಕೆ ಪೂರಕ ಆಗಿರೋ ರೀತಿಯಲ್ಲಿ ನಡೀತಾ ಇರುವಂತದನ್ನ ನಾವು ಸಾಕಷ್ಟು ತಿಂಗಳುಗಳಿಂದ ಗಮನಿಸ್ತಾನೆ ಇದ್ದೀವಿ. ಈಗ ಕಳೆದ ಕೆಲ ತಿಂಗಳುಗಳಿಂದಲೂ ಕೂಡ ಸಚಿವ ರಾಜಣ್ಣ ಅವ್ರನ್ನ ಮಾಜಿ ಸಚಿವರಾದ ಬಳಿಕ ಒಂದು ರೀತಿಯಲ್ಲಿ ಸಿದ್ದರಾಮಯ್ಯನವರ ಟೀಮ್ ಆತ್ಮಸ್ಥೈರ್ಯ ಕುಂದಿ ಹೋಯ್ತೇನೋ ಅನ್ನುವಂಥ ರೀತಿಯ ವರ್ತನೆಗಳು, ಆ ರೀತಿಯ ಬೆಳವಣಿಗೆಗಳು ಕಂಡುಬಂತು. ಒಂದು ಹಂತದಲ್ಲಿ ಸಿದ್ದರಾಮಯ್ಯ ಮತ್ತು ಅವರ ಆಪ್ತ ಸಚಿವರೆಲ್ಲರೂ ಕೂಡ ಸ್ವಲ್ಪ ಮಟ್ಟಿಗೆ ಸೈಲೆಂಟ್ ಆಗಿ ಹೋಗಿದ್ರು. ಆದ್ರೆ ಯಾವಾಗ RSS ಗೀತೆಯನ್ನು ಹಾಡಿ ಡಿಕೆ ಶಿವಕುಮಾರ್ ಅವರು ಕ್ಷಮೆ ಕೋರುವಂತಹ ಸ್ಥಿತಿಗೆ ಬೆಳವಣಿಗೆಗಳು ಹೋಯ್ತೋ, ಇದೀಗ ಸಿದ್ದರಾಮಯ್ಯನವರ ತಕ್ಕಡಿ ಮತ್ತೆ ಮೇಲೆದ್ದಿದೆ.
ಬಿಹಾರದಲ್ಲಿ ನಡೀತಾ ಇರುವಂತಹ ರಾಹುಲ್ ಗಾಂಧಿ ಅವರ ಈ ಮತದಾರ ಯಾತ್ರೆಯ ಈ ಒಂದು ವೇದಿಕೆಯಲ್ಲೂ ಕೂಡ ತಮ್ಮ ತಮ್ಮ ಪವರ್ ಪ್ಲೇ ಆಟವನ್ನು ತೋರಿಸೋದಕ್ಕೆ ಇಬ್ಬರು ನಾಯಕರು ಕೂಡ ಸಾಕಷ್ಟು ಪ್ರಯತ್ನವನ್ನ ಮಾಡಿದ್ದಾರೆ. ಅದರಲ್ಲಿ ಡಿ.ಕೆ. ಶಿವಕುಮಾರ್ ಅವರ ನಡೆ ಸಾಕಷ್ಟು ಗಮನವನ್ನು ಸೆಳ್ತಾ ಇದೆ. ಕಳೆದ ವಾರ Bihar ಯಾತ್ರೆಯಲ್ಲಿ ರಾಹುಲ್ ಗಾಂಧಿ ಅವರ ಜೊತೆ ಜೊತೆಗೆ ಡಿ.ಕೆ. ಶಿವಕುಮಾರ್ ಅವರು ಕೂಡ ಭಾಗಿಯಾಗಿದ್ರು. ಅಲ್ಲಿ ಶಾಸಕರನ್ನ ಕರೆದುಕೊಂಡು ಬರೋದಕ್ಕೆ ಯಾವುದೇ ರೀತಿಯ ಹೈಕಮಾಂಡ್ನಿಂದ ಸೂಚನೆಗಳು ಕೂಡ ಇರಲಿಲ್ಲ. ಆದ್ರೂ ಸಿದ್ದರಾಮಯ್ಯನವರ ಕೌಂಟರ್ ಕೊಡೋದಕ್ಕೆ ಅಂತ ಹೇಳಿ ಡಿ.ಕೆ. ಶಿವಕುಮಾರ್ ಅವರು 14 ಮಂದಿ ಶಾಸಕರನ್ನ ಜೊತೆಗೂಡಿಸ್ಕೊಂಡು ಹೋಗಿ ರಾಹುಲ್ ಗಾಂಧಿ ಅವರನ್ನ ಅದೇ ವೇದಿಕೆಯಲ್ಲಿ ಭೇಟಿಯಾಗ್ತಾರೆ. ಡಿ.ಕೆ. ಶಿವಕುಮಾರ್ ಅವರು ಮಾತ್ರ ಆ ರಾಹುಲ್ ಗಾಂಧಿಯ ಯಾತ್ರೆಯಲ್ಲಿ ಭಾಗಿಯಾಗೋದಕ್ಕೆ ಅವಕಾಶ ಇದ್ರೂ ಕೂಡ ತಮ್ಮ ಜೊತೆಗೆ ಒಂದಷ್ಟು ಶಾಸಕರನ್ನ ಕರೆದುಕೊಂಡು ಹೋಗಿ ತಮ್ಮೊಂದಿಗೆ ಶಾಸಕರ ಬೆಂಬಲ ಇದೆ ಅನ್ನುವಂಥದ್ದನ್ನ ರಾಹುಲ್ ಗಾಂಧಿಗೆ ಮನವರಿಕೆ ಮಾಡಿಕೊಡುವಂತ ಕೆಲಸವನ್ನ ಡಿ.ಕೆ. ಶಿವಕುಮಾರ್ ಅವರು ಮಾಡ್ತಾರೆ. ಅದಾದ ಬಳಿಕ ನಡೆದಂಥದ್ದು ಸಿದ್ದರಾಮಯ್ಯನವರ ಪವರ್ ಪ್ಲೇ. ನಿನ್ನೆ ಸಿದ್ದರಾಮಯ್ಯನವರು ಕೂಡ ರಾಹುಲ್ ಗಾಂಧಿ ಅವರ ಯಾತ್ರೆಯಲ್ಲಿ ಭಾಗಿಯಾಗಿದ್ದಾರೆ. ಅಲ್ಲಿ ಅವರೊಬ್ಬರೇ ಹೋಗೋದಕ್ಕೆ ಅವಕಾಶ ಇತ್ತು. ಆದರೂ ಕೂಡ ಅವರು ತಮ್ಮ ಜೊತೆಗೆ ಒಂದಷ್ಟು ಸಚಿವರನ್ನ ತಂಡವನ್ನ ಕರೆದುಕೊಂಡು ಹೋಗಿ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿಸಿದ್ದಾರೆ. Satish Jarkiholi, Zameer Ahmed Khan, KJ George, Parameshwar, BK Hariprasad ಇವರೆಲ್ಲರೂ ಕೂಡ ಹೈಕಮಾಂಡ್ನ ನಾಯಕರಿಗೆ ಅತ್ಯಂತ ಹತ್ತಿರ ಆದಂಥವ್ರು. ಅವರ ಜೊತೆಗೂಡಿ ಹೋಗೋ ಮೂಲಕ ತಮ್ಮ ಜೊತೆಗೆ ಎಲ್ಲ ನಾಯಕರು ಕೂಡ ಇದ್ದಾರೆ ಅನ್ನುವಂಥ ಒಂದು ಸಂದೇಶವನ್ನ ಸಿದ್ದರಾಮಯ್ಯ ಕೊಡುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಡಿ.ಕೆ. ಶಿವಕುಮಾರ್ ಅವರು ಶಾಸಕರನ್ನ ಕರೆದುಕೊಂಡು ಹೋದಂತ ಸಂದರ್ಭದಲ್ಲಿ ಹೈಕಮಾಂಡ್ನಿಂದ ಯಾವುದೇ ಕಡ್ಡಾಯ ಸೂಚನೆಗಳು ಇರಲೇ ಇಲ್ಲ.
Okay,
ಡಿ.ಕೆ. ಶಿವಕುಮಾರ್ ಅವರಿಗೆ ಮಾತ್ರ ಆಹ್ವಾನ ಇದ್ದಾಗಲೂ ಕೂಡ ಅವರು ಸುಮಾರು 14 ಮಂದಿ ಶಾಸಕರನ್ನ ಕರೆದುಕೊಂಡು ಹೋಗುವ ಮೂಲಕ ತಮ್ಮ ಜೊತೆಗೆ ಶಾಸಕರಿದ್ದಾರೆ ಅನ್ನುವಂಥ ಸಂದೇಶವನ್ನ ಕೊಡುವಂತಹ ಪ್ರಯತ್ನವನ್ನ ರಾಹುಲ್ ಗಾಂಧಿಗೆ ಮನವರಿಕೆ ಮಾಡಿಕೊಡುವಂತಹ ಒಂದು ಕೆಲಸವನ್ನ ಡಿ.ಕೆ. ಶಿವಕುಮಾರ್ ಮಾಡಿದ್ರು. ಅದಕ್ಕೆ ಕೌಂಟರ್ ಆಗಿ ಇದೀಗ ಸಿದ್ದರಾಮಯ್ಯನವರು ಕೂಡ ತಮ್ಮ ಪವರ್ ಆಟವನ್ನ ಬಿಹಾರದ ಅಂಗಳದಲ್ಲಿ ತೋರಿಸಿದ್ದಾರೆ ಎನ್ನುವಂತಹ ವಿಶ್ಲೇಷಣೆ ಕಾಂಗ್ರೆಸ್ನ ಪಾಳ್ಯದಲ್ಲಿ ಜೋರಾಗಿದೆ. ಹೀಗಾಗಿ ತಕ್ಕಡಿ ತೂಗುವಂತ ಆಟ ಹಲವಾರು ತಿಂಗಳುಗಳಿಂದ ನಡೀತಾ ಇದೆ. ಅದರ ಒಂದು ಭಾಗವಾಗಿ ಈ ಬೆಳವಣಿಗೆಗಳು ಕೂಡ ಕಂಡು ಬರ್ತಾ ಇದ್ದಾವೆ. ಮಾಲ್ತೇಶ್.
thank you Prasanna.